ವಕ್ತಾ ಬರುವನೆಂದು ಮಾಡಿಸಿದರು ಘೋಷಣ. ಬಂದ ನಂತರ ಮಾಡಿಸಿದರು ಮಾರುದ್ದ ಭಾಷಣ. ಹಸಿದ ವಕ್ತ ಮಂಡಿಸಿದ ಬಯಕೆ ಅಶಣ. ಆ ಹಿಂದೆ ಹೇಳಿದೆ ನೀನು ರಾತ್ರಿ ಊಟ ತ್ಯಾಗ ಭೂಷಣ. ಬಾಯಿ ಹೇಳಿದ್ದಕ್ಕೆ ಹೊಟ್ಟೆಗೆ ಏಕೆ ಶೋಷಣ?
ವಕ್ತ ಅಂತ ಅಂದರೆ ಇಲ್ಲಿ ಯಾವುದಾದರೂ ವಿಷಯದ ಬಗ್ಗೆ ವ್ಯಾಖ್ಯಾನ ಮಾಡುವವನು ಅಥವಾ ಉಪದೇಶ ಮಾಡುವವನು ಎಂದು ತಿಳಿಬೇಕು. ಒಂದು ದೊಡ್ಡ ಊರಿತ್ತು. ಅಲ್ಲಿ ಒಂದು ಯಾವುದೋ ಒಂದು ದೊಡ್ಡ ಸಂಭ್ರಮ ಏರ್ಪಡಾಯಿತು ಏರ್ಪಾಡಾಯಿತು. ಆವಾಗ ಅಲ್ಲಿಗೆ ವ್ಯಾಖ್ಯಾನ ಮಾಡೋದಕ್ಕೆ ಒಂದು ಬಹಳ ದೂರದ ಊರಿನಿಂದ ಒಬ್ಬ ವಿದ್ವಾಂಸ ವ್ಯಕ್ತಿಯನ್ನು ಕರೆಸಿದರು. ಅವನು ಬರ್ತಾನೆ ಅಂತ ಹೇಳಿ ಎಲ್ಲ ಕಡೆ ಬಹಳ ದೊಡ್ಡ ಘೋಷಣೆ ಮಾಡಿದರು. ಎಲ್ಲ ಕಡೆಗೆ ಹೇಳಿ ಕಳಿಸಿದರು, ವಕ್ತ ಬರ್ತಾನೆ, ಆದ್ದರಿಂದ ಸಮಯಕ್ಕೆ ಸರಿಯಾಗಿ ನೀವೆಲ್ಲರೂ ಬಂದು ಇರಬೇಕು ಅಂತ ಹೇಳಿ. ವಕ್ತ ಬಂದ. ಆವಾಗ ಕತ್ತಲೆ ಆಗಿತ್ತು, ಅಂದರೆ ರಾತ್ರಿ ಆಗಿತ್ತು. ಬಂದ ನಂತರ ಮಾಡಿಸಿದರು ಮಾರುದ್ಧ ಭಾಷಣ, ಅಂದರೆ ಭಾರಿ ದೊಡ್ಡ ದೊಡ್ಡ ಗಂಟೆಗಟ್ಟಲೆ ಭಾಷಣ ಮಾಡಿಸಿಬಿಟ್ರು ಅವನ ಕಡೆಗೆ. ಅಷ್ಟೊತ್ತಿಗೆ ರಾತ್ರಿ ಹತ್ತು ಹನ್ನೊಂದು ಗಂಟೆ ಮೇಲೆ ಹೋಗಿತ್ತು. ಆವಾಗ ಮಾತಾಡಿ ಮಾತಾಡಿ ಈ ವಕ್ತ ಅಂದರೆ ವಿದ್ವಾಂಸನಿಗೆ ಹಸಿವು ಭಾಳ ಆಯಿತು. ಆವಾಗ ಅಲ್ಲಿದ್ದವರಿಗೆ ಕೇಳ್ದ ಅವನು, ಊಟದ ತಯಾರಿಯಲ್ಲಿದೆ, ಎಲ್ಲಿ ಊಟ ಕೇಳಿದಿರಿ, ಎಲ್ಲಿ ಮಾಡಿದಿರಿ ಅಂತ ಕೇಳಿಬಿಟ್ಟ. ಆವಾಗ ಅಲ್ಲಿ ವ್ಯಾಖ್ಯಾನ ಕೇಳ್ತಿದ್ದವ್ರು ಹೇಳಿದ್ರು, ಆ ಊಟ ಕೇಳ್ತಿದ್ರಿ ನೀವು ರಾತ್ರಿ, ಈಗ ರಾತ್ರಿ ಆಗಿದೆ, ಮತ್ತು ನೀವು ಆಗಲೇ ವ್ಯಾಖ್ಯಾನದಲ್ಲಿ ಹೇಳಿದ್ರಿ ರಾತ್ರಿ ಊಟ ತ್ಯಾಗ ಮಾಡಬೇಕು, ದೊಡ್ಡ ಮಹಾಪಾಪ ಇದೆ ಅದು ಹಾಗೆ ಅಂತ ಹೇಳಿಬಿಟ್ರಿ ಅಂತ ಅಂದರು. ಆಶ್ಚರ್ಯವಾಗಿ ಪಾಪ ಮುಗ್ಧ ಜನರು. ಅದಕ್ಕೆ ವಕ್ತ ಏನಂದ ಗೊತ್ತಾ ಅವರಿಗೆ? ಅರೆ ಅರೇ, ನಾನು ಬಾಯಿಯಲ್ಲಿ ಹೇಳಿದ್ದಕ್ಕೆ ನನ್ನ ಹೊಟ್ಟೆಗೆ ಏಕೆ ದುಃಖ ಕೊಡುತ್ತೀರಿ ನೀವು, ಯಾಕೆ ಹಿಂಸೆ ಕೊಡ್ತೀರಿ? ನಾನು ಬಾಯಿಯಲ್ಲಿ ಹೇಳಿದ್ದು ಅದು ಹೊಟ್ಟೆಗೂ ಬಾಯಿಗೂ ಏನು ಸಂಬಂಧ ಇದೆ ಅಂತ ಹೇಳಿಬಿಟ್ಟ. ಯಾರು? ವಕ್ತ ಅಂದರೆ ಆ ವಿದ್ವಾಂಸ. ಅವನೇನು ಹೇಳ್ದ? ಬಾಯಿ ಹೇಳಿದ್ದಕ್ಕೆ ಹೊಟ್ಟೆಗೆ ಏಕೆ ಶೋಷಣೆ ಕೊಡ್ತೀರಿ ನೀವು ಅಂತ ಹೇಳಿಬಿಟ್ಟ. ಇದರ ಅರ್ಥ ಏನು ಅಂತಂದರೆ, ನಾವು ಮಾತಾಡೋದೇ ಬೇರೆ, ನಮ್ಮ ಒಳ ಆಚರಣೆಯೇ ಬೇರೆ. ಆದರೆ ಅದರ ಪ್ರಭಾವ ಯಾರ ಮೇಲೂ ಬೀಳೋದಿಲ್ಲ, ನಮ್ಮ ಮೇಲೂ ಬೀಳೋದಿಲ್ಲ, ಹೊರಗಡೆಯವ್ರ ಮೇಲೆ ಬೀಳೋದಿಲ್ಲ. ಅದು ವ್ಯರ್ಥ ಆಗ್ತದೆ. ಕಲ್ಲ ಮೇಲೆ ನೀರು ಬಿದ್ದಾಗೆ ಆಗ್ತದೆ. ಕೇಳುವವರಿಗೂ ವ್ಯರ್ಥ ಆಗ್ತದೆ, ಹೇಳುವವರಿಗೂ ವ್ಯರ್ಥ ಆಗ್ತದೆ. ಆಚರಣೆ ಇರುವಂಥ ವ್ಯಕ್ತಿ ಏನಾರು ಹೇಳಿದರೆ ಮಾತ್ರ ಅದಕ್ಕೆ ಪ್ರತಿಫಲ ಇದೆ, ಬೆಲೆ ಇದೆ. ಇಲ್ಲಾಂದರೆ ಯಾರೂ ಬೆಲೆ ಕೊಡೋದಿಲ್ಲ.